ಬೆಳಗಾವಿಯಲ್ಲಿ ನಡೆದ ಘಟನೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ರಾಜ್ಯ ಸರ್ಕಾರ ಎರಡು ಕೇಸ್ಗಳನ್ನು CIDಗೆ ವರ್ಗಾಯಿಸಿರುವಂಥದ್ದು. ಇದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ CTRavi ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಆಲ್ರೆಡಿ ನಿಮಗೆ ಸಂಬಂಧಪಟ್ಟಂತ ಎರಡು ಕೇಸ್ಗಳನ್ನು ಈಗ
5 ನಿಮಿಷ ಮಾತಾಡಿ.
ಆಲ್ರೆಡಿ ವರ್ಗಾವಣೆಯನ್ನು ಮಾಡಿರುವಂಥದ್ದು. ಇದ್ರ ಬಗ್ಗೆ ಫಸ್ಟ್ ರಿಯಾಕ್ಷನ್ ಕೊಡಲಿಕ್ಕೆ CTRavi ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈಗ ಎರಡು ಪ್ರಕರಣಗಳನ್ನು ರಾಜ್ಯ ಸರ್ಕಾರ CIDಗೆ ಕೊಟ್ಟಿದೆ ಸರ್, ಇದ್ರ ಬಗ್ಗೆ.
ನನಗೆ ಈಗ ತಮ್ಮ ಮಾತು ಬಿಟ್ಟರೆ ನನಗೇನು ಮಾಹಿತಿ ಇಲ್ಲ. ನಾನು ಒಮ್ಮೆ ಅದ್ರ ಏನು ಯಾವ ಹಿನ್ನೆಲೆಯಲ್ಲಿ ಅಂತ ಚೆಕ್ ಮಾಡ್ತೀನಿ. ನಮ್ಮ ಪಕ್ಷದ ವರಿಷ್ಠರ ಜೊತೆಲೂ ನಾನು ಮಾತಾಡ್ತೀನಿ. ಆಮೇಲೆ ನಮ್ಮ ಲೀಗಲ್ ಕನ್ಸಲ್ಟೆಂಟು ಜೊತೆ, ಅವರು ನಮ್ಮ ವಕೀಲರ ಜೊತೆಲೂ ಸಂಪರ್ಕ ಮಾಡಿ ಆಮೇಲೆ ಮಾತಾಡ್ತೀನಿ. ಒಂದು ಸರ್ಕಾರ ಪೊಲೀಸರು ತಪ್ಪು ಮಾಡಿದ್ದಾರೆ, ಯಾರ ಮರ್ಜಿಗೆ ಒಳಗಾಗಿ ತಪ್ಪು ಮಾಡಿದಾರೋ ಗೊತ್ತಿಲ್ಲ, ಎಲ್ಲ ಹಂತದಲ್ಲೂ ತಪ್ಪು ಮಾಡಿದ್ದಾರೆ. ಮೇಲ್ನೋಟಕ್ಕೇ ಎಲ್ಲವೂ ಗೊತ್ತಾಗುತ್ತೆ. ಹೆರಾಸ್ಮೆಂಟು ಮಾಡಿದ್ದಾರೆ. ಹಾಗಾಗಿ ಈ ಕಾನೂನಿನ ಎಲ್ಲ ಪ್ರಕ್ರಿಯೆಯೂ ನಾವು ಮುಂದುವರಿಸ್ತೀನಿ. ರಾಜಕೀಯವಾಗಿ ಅವರೇನು ತೊಂದರೆ ಕೊಡೋಕ್ಕೆ ಮಾಡಿದ್ದಾರೆ ಅದನ್ನು ರಾಜಕೀಯವಾಗಿ ಎದುರಿಸ್ತೀವಿ. ಕಾನೂನನ್ನ ದುರುಪಯೋಗ ಹೇಗೆ ಮಾಡ್ಕೊಂಡಿದ್ದಾರೆ ಅದನ್ನು ಕಾನೂನು ಹಿನ್ನೆಲೆಯಲ್ಲೇ ಎದುರಿಸ್ತೀವಿ.